ಹಾಯ್ ಎಲ್ಲರಿಗೂ, ಎಲ್ಲರೂ ಕೂಡ ಹೇಗಿದ್ದೀರಾ? ಇವತ್ತಿನ ಈ ವಿಡಿಯೋದಲ್ಲಿ ಜಂಬುಕೇಶ್ವರ ದೇವಸ್ಥಾನ ತಿರುವನೈಕವಾಲ್, ಇದು ಭಾರತದ ತಮಿಳುನಾಡು ರಾಜ್ಯದ ತಿರುಚಿರಾಪಳ್ಳಿ ಜಿಲ್ಲೆಯ ಶಿವನ ದೇವಾಲಯವಾಗಿದೆ. ಇದು ಪಂಚಭೂತಗಳಲ್ಲಿ ಒಂದು, ಅಂದರೆ ಐದು ಅಂಶಗಳನ್ನ ಪ್ರತಿನಿಧಿಸುವ ತಮಿಳುನಾಡಿನ ಐದು ಪ್ರಮುಖ ಶಿವ ದೇವಾಲಯಗಳಲ್ಲಿ ಇದು ಕೂಡ ಒಂದು. ಈಗಾಗಲೇ ಆಕಾಶವನ್ನ ಪ್ರತಿನಿಧಿಸುವ ಚಿದಂಬರಂ ದೇವಾಲಯದ ಬಗ್ಗೆ ವಿಡಿಯೋವನ್ನ ಅಪ್ಲೋಡ್ ಮಾಡಲಾಗಿದೆ. ನೀವು ಅದನ್ನು ಬೇಕಾದ್ರೆ ಚೆಕ್ ಮಾಡಿಕೊಂಡು ನೋಡ್ಬೋದು. ಇನ್ನು ಈ ದೇವಾಲಯವು ನೀರಿನ ಅಂಶ, ಅಂದರೆ ನೀರನ್ನ ಪ್ರತಿನಿಧಿಸುತ್ತೆ. ಇನ್ನು ಜಂಬುಕೇಶ್ವರನ ಗರ್ಭಗುಡಿಯು ಭೂಗತ ಹೊಳೆಯನ್ನ ಹೊಂದಿದೆ. ಹಾಗಾದ್ರೆ ಬನ್ನಿ, ಜಂಬುಕೇಶ್ವರ ದೇವಸ್ಥಾನದ ಇತಿಹಾಸ, ದಂತಕತೆ ಎಲ್ಲವನ್ನ ತಿಳಿಯೋಣ. ಅದಕ್ಕಿಂತ ಮುಂಚೆ ವಿಡಿಯೋ ಇಷ್ಟ ಆದ್ರೆ ವಿಡಿಯೋಗೊಂದು ಲೈಕ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೆ ದೇವಾಲಯದ ದಂತಕತೆಗೆ ಸಂಬಂಧಪಟ್ಟಂತಹ ವಿಡಿಯೋಗೋಸ್ಕರ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ದೇವಾಲಯದ ಪೂರ್ಣ ಮಾಹಿತಿಯನ್ನ ತಿಳಿಬೇಕಾದ್ರೆ ಅಲ್ಲಿನ ದಂತಕಥೆಯನ್ನ ತಿಳಿಯುವುದು ಮುಖ್ಯವಾಗುತ್ತೆ. ಜಂಬುಕೇಶ್ವರ ದೇವಾಲಯದ ದಂತಕಥೆ ಹೀಗಿದೆ. ಒಮ್ಮೆ ಪಾರ್ವತಿಯು ಲೋಕದ ಒಳಿತಿಗಾಗಿ ಶಿವನು ತಪಸ್ಸು ಮಾಡುತ್ತಿದ್ದುದನ್ನ ಅಪಹಾಸ್ಯ ಮಾಡಿದಳು. ಶಿವನು ಅವಳ ಈ ಕೃತ್ಯವನ್ನ ಖಂಡಿಸಲು ಬಯಸಿದನು ಮತ್ತು ಅವಳನ್ನ ಕೈಲಾಸದಿಂದ, ಅಂದ್ರೆ ಶಿವನ ವಾಸಸ್ಥಾನದಿಂದ ಭೂಮಿಗೆ ಹೋಗಿ ತಪಸ್ಸು ಮಾಡಲು ನಿರ್ದೇಶಿಸಿದನು. ಶಿವನ ಇಚ್ಛೆಯಂತೆ ಅಖಿಲಾಂಡೇಶ್ವರಿ ರೂಪದಲ್ಲಿ ಪಾರ್ವತಿಯು ತನ್ನ ತಪಸ್ಸು ಮಾಡಲು ಜಂಬೂವನದಲ್ಲಿ, ಅಂದ್ರೆ ದೇವಾಲಯ ಇರುವಂತಹ ಈಗಿನ ಜಾಗವನ್ನ ಕಂಡುಕೊಂಡಳು. ಅವಳು ಕಾವೇರಿ ನದಿಯ ನೀರಿನಿಂದ, ಅಂದ್ರೆ ಇದನ್ನ ಪೊನ್ನಿ ನದಿ ಎಂದು ಉಲ್ಲೇಖಿಸಲಾಗಿದೆ, ವೆನ್ನಾವಲ್ ಮರದ ಕೆಳಗೆ ಒಂದು ಲಿಂಗವನ್ನ ಮಾಡಿ ತನ್ನ ಪೂಜೆಯನ್ನ ಪ್ರಾರಂಭಿಸಿದಳು. ಈ ಲಿಂಗವನ್ನ ಅಪ್ಪುಲಿಂಗ, ಅಂದ್ರೆ ಕಾವೇರಿ ನದಿಯ ನೀರಿನಿಂದ ಮಾಡಿದ ಲಿಂಗವನ್ನ ನೀರಿನ ಲಿಂಗ ಎಂದು ಕರೆಯಲಾಗುತ್ತೆ. ಕೊನೆಗೆ ಶಿವನು ಅಖಿಲಾಂಡೇಶ್ವರಿಗೆ ದರ್ಶನ ನೀಡಿ ಅವಳಿಗೆ ಶಿವಜ್ಞಾನವನ್ನ ಕಲಿಸಿದನು. ಅಖಿಲಾಂಡೇಶ್ವರಿ ಪಶ್ಚಿಮಕ್ಕೆ ಮುಖ ಮಾಡಿ ನಿಂತಿದ್ದ ಶಿವನಿಂದ ಪೂರ್ವಕ್ಕೆ ಮುಖ ಮಾಡಿ ಉಪದೇಶವನ್ನ ಪಡೆದಳು. ತದನಂತರದಲ್ಲಿ ಕೈಲಾಸದಲ್ಲಿ ವಾಸಿಸುವ ಎರಡು ಶಿವಗಣಗಳು, ಅಂದ್ರೆ ಶಿವನ ಸೈನ್ಯ, ಮಲ್ಯವನ ಮತ್ತು ಪುಷ್ಪದಂತ. ಅವರು ಶಿವಗಣಗಳಾಗಿದ್ದರೂ ಅವರು ಯಾವಾಗ್ಲೂ ಪರಸ್ಪರ ಜಗಳವಾಡುತ್ತಾರೆ ಮತ್ತು ಒಂದಲ್ಲ ಒಂದು ವಿಷಯಕ್ಕಾಗಿ ಹೋರಾಡುತ್ತಾರೆ. ಒಂದು ಹೋರಾಟದಲ್ಲಿ ಮಲ್ಯವನ ಪುಷ್ಪದಂತನನ್ನ ಭೂಮಿಯ ಮೇಲೆ ಆನೆಯಾಗುವಂತೆ ಶಪಿಸುತ್ತಾನೆ ಮತ್ತು ಪುಷ್ಪದಂತ ಮಲ್ಯವನನ್ನ ನೋಡಿ ನೀನು ಭೂಮಿಯ ಮೇಲೆ ಜೇಡನಾಗುವಂತೆ ಶಪಿಸುತ್ತಾನೆ. ಈ ಶಾಪದ ಪರಿಣಾಮವಾಗಿ ಇವರಿಬ್ಬರು ಕೂಡ ಆನೆ ಮತ್ತು ಜೇಡವಾಗಿ ತಿರುವನ್ನೆಕಾವಲ್ಗೆ ಬಂದು ತಮ್ಮ ಶಿವಪೂಜೆಯನ್ನ ಮುಂದುವರಿಸುತ್ತಾರೆ. ಆನೆ ಕಾವೇರಿ ನದಿಯಿಂದ ನೀರನ್ನ ಸಂಗ್ರಹಿಸಿ ಜಂಬು ಮರದ, ಅಂದ್ರೆ ಈ ಮರವನ್ನ ಜಾವಾ ಪ್ಲಾಮ್ ಮರ ಅಂತ ಕರೆಯುತ್ತಾರೆ, ಅದರ ಕೆಳಗೆ ಇದ್ದಂತಹ ಲಿಂಗಕ್ಕೆ ಶುಕ್ರ ಸಂಸ್ಕಾರ ಮಾಡಿತು. ಜೇಡವು ಲಿಂಗದ ಮೇಲೆ ಒಣ ಎಲೆಗಳು ಬೀಳದಂತೆ ಮತ್ತು ಸೂರ್ಯನ ಬೆಳಕು ನೇರವಾಗಿ ಬೀಳದಂತೆ ತಡೆಯಲು ಅದರ ಮೇಲೆ ತನ್ನ ಬಲೆಯನ್ನ ನಿರ್ಮಿಸಿತು. ಆನೆ ಈ ಬಲೆಯನ್ನ ನೋಡಿ ಅದು ಲಿಂಗದ ಮೇಲಿರುವಂತಹ ಧೂಳು ಎಂದು ಭಾವಿಸಿ ಆನೆ ಅವುಗಳನ್ನ ಅರಿದು ನೀರನ್ನ ಸುರಿಯುವ ಮೂಲಕ ಲಿಂಗವನ್ನ ಸ್ವಚ್ಛಗೊಳಿಸಿತು ಮತ್ತು ಈ ಅಭ್ಯಾಸವು ಪ್ರತಿದಿನ ಮುಂದುವರಿಯಿತು. ಜೇಡವು ಒಂದು ದಿನ ಕೋಪಗೊಂಡು ಆನೆಯ ಸೊಂಡಿಲಿಗೆ ತೆವಲುತ್ತಾ ಆನೆಯನ್ನ ಕಚ್ಚಿ ಕೊಂದು ಹಾಕಿತು. ಜಂಬುಕೇಶ್ವರನ ರೂಪದಲ್ಲಿದ್ದ ಶಿವನು ಇಬ್ಬರ ಆಳವಾದ ಭಕ್ತಿಯಿಂದ ಪ್ರೇರಿತನಾಗಿ ಅವರನ್ನ ಶಾಪದಿಂದ ಮುಕ್ತಗೊಳಿಸಿದನು. ಆನೆಯು ಇಲ್ಲಿ ಶಿವನನ್ನ ಪೂಜಿಸುತ್ತಿದ್ದುದರಿಂದ ಈ ಸ್ಥಳವು ತಿರು ಅನ್ನೈಕ, ಅಂದ್ರೆ ತಿರು ಎಂದರೆ ಪವಿತ್ರ, ಅನ್ನೈ ಎಂದರೆ ಆನೆ, ಕಾ ಎಂದರೆ ಕಾಡು, ಅಂದ್ರೆ ತಿರುವನ್ನೈಕ. ನಂತರ ಈ ತಿರುವನ್ನೈಕ ಎಂಬ ಹೆಸರು ತಿರುವನ್ನೆಕಾವಲ್ ಮತ್ತು ತಿರುವನ್ನೆಕೋಯಿಲ್ ಆಗಿ ಮಾರ್ಪಟ್ಟಿತು. ಆನೆಯನ್ನ ಕೊಂದು ಪಾಪ ಮಾಡಿದ ಪರಿಣಾಮವಾಗಿ ಮುಂದಿನ ಜನ್ಮದಲ್ಲಿ ಜೇಡವು ರಾಜ ಕೊಂಚಿಗೋಟ್ ಚೋಳ, ಕೊಟ್ಟೆಗನ್ನನ್ ಚೋಳನ್ ಎಂದರೆ ಕೆಂಪು ಕಣ್ಣಿನ ರಾಜನಾಗಿ ಜನಿಸುತ್ತಾನೆ ಮತ್ತು ಎಪ್ಪತ್ತು ದೇವಾಲಯಗಳನ್ನ ನಿರ್ಮಿಸುತ್ತಾನೆ. ಅದರಲ್ಲಿ ಜಂಬುಕೇಶ್ವರ ದೇವಾಲಯವು ಕೂಡ ಒಂದು. ಇನ್ನು ರಾಜ ತನ್ನ ಹಿಂದಿನ ಜನ್ಮದಲ್ಲಿ ಆನೆಯೊಂದಿಗಿನ ತನ್ನ ದ್ವೇಷವನ್ನ ನೆನಪಲ್ಲಿ ಇಟ್ಟುಕೊಂಡು ಗರ್ಭಗುಡಿಯನ್ನ, ಅಂದ್ರೆ ಶಿವನ ಗರ್ಭಗುಡಿಯನ್ನ ತುಂಬಾ ಚಿಕ್ಕದಾಗಿ ಕಟ್ಟುತ್ತಾನೆ. ಅಂದ್ರೆ ಒಂದು ಸಣ್ಣ ಆನೆಯು ಸಹ ಪ್ರವೇಶಿಸಲು ಸಾಧ್ಯವಾಗದಂತೆ ಆತ ಗರ್ಭಗುಡಿಯನ್ನ ನಿರ್ಮಿಸುತ್ತಾನೆ. ಜಂಬುಕೇಶ್ವರ ಗರ್ಭಗುಡಿಯ ಪ್ರವೇಶ ದ್ವಾರವು ಕೇವಲ ಒಂದು ಪಾಯಿಂಟ್ ಎರಡು ಮೀಟರ್ ಅಂದ್ರೆ ನಾಲ್ಕು ಅಡಿ ಎತ್ತರ ಮತ್ತು zero point seven six metre ಅಂದ್ರೆ ಎರಡು ಪಾಯಿಂಟ್ ಐದು ಅಡಿ ಅಗಲವಿದೆ. ಹೀಗೆ ರಾಜರು ಎಪ್ಪತ್ತು ದೇವಾಲಯಗಳನ್ನ ನಿರ್ಮಿಸಿದರು. ಅವುಗಳಲ್ಲಿ ತಿರುವನ್ನೈಕ ಜಂಬುಕೇಶ್ವರ ದೇವಾಲಯವು ಮೊದಲ ದೇವಾಲಯವಾಗಿತ್ತು. ಈ ಎಪ್ಪತ್ತು ದೇವಾಲಯಗಳನ್ನ ಮಡಕೋವಿಲ್ಗಳು ಎಂದು ಕರೆಯಲಾಗುತ್ತೆ. ದೇವಾಲಯದ ನಾಲ್ಕನೇ ಗೋಡೆಯನ್ನು ನಿರ್ಮಿಸುವಾಗ ದೇವರು ಸ್ವತಃ ಸಿದ್ಧರಾಗಿ ಪ್ರತ್ಯಕ್ಷನಾಗಿ ಗೋಡೆಯನ್ನು ನಿರ್ಮಿಸಿದ ಕೆಲಸಗಾರರಿಗೆ ಕೂಲಿಯಾಗಿ ಪವಿತ್ರ ನೀರನ್ನ ನೀಡಿದನೆಂದು ದಂತಕತೆ ಹೇಳುತ್ತೆ. ಕಾರ್ಮಿಕರ ಶ್ರಮಕ್ಕೆ ಅನುಗುಣವಾಗಿ ಪವಿತ್ರ ನೀರು ಚಿನ್ನವಾಯಿತು ಎಂದು ದಂತಕತೆ ಹೇಳುತ್ತೆ. ಆದ್ದರಿಂದ ಈ ಗೋಡೆಯನ್ನ ತಿರುನಿತ್ರನ್ ಮಡಿಲ್ ಎಂದು ಕರೆಯಲಾಗುತ್ತೆ. ಇದಿಷ್ಟು ಜಂಬುಕೇಶ್ವರ ದೇವಾಲಯದ ದಂತಕತೆ. ದೇವಾಲಯದ ಬಗೆಗೆ ತಿರುವನ್ನೇಕ ಪಂಚಭೂತ ದೇವಾಲಯಗಳಲ್ಲಿ ಒಂದಾದ ಅಪ್ಪು. ಉತ್ತರ ಭಾಷೆಯಲ್ಲಿ ಅಪ್ಪು ಎಂದರೆ ನೀರು ಎಂದರ್ಥ. ಜಂಬುಕೇಶ್ವರ ದೇವರ ಲಿಂಗ ಇರುವ ಸ್ಥಳವು ನೆಲದ ಮಟ್ಟಕ್ಕಿಂತ ಕೆಳಗೆ ಇರುವುದರಿಂದ ಯಾವಾಗ್ಲೂ ನೀರಿನ ಸೋರಿಕೆ ಇರುತ್ತೆ. ಕಾವೇರಿ ನೀರಿನ ಮಟ್ಟ ಮತ್ತು ಲಿಂಗ ಇರುವ ಸ್ಥಳದ ನೀರಿನ ಮಟ್ಟ ಒಂದೇ ಆಗಿರುತ್ತೆ ಅಂತ ಹೇಳಲಾಗುತ್ತೆ. ಬೇಸಿಗೆಯ ಕಾಲದಲ್ಲೂ ಕಾವೇರಿ ಬತ್ತಿ ಹೋದಾಗಲೂ ಈ ನೀರಿನ ಸೋರಿಕೆ ಒಣಗುವುದಿಲ್ಲ ಎಂಬುದು ಗಮನಿಸಬೇಕಾದ ಸಂಗತಿ. ತಿರುವನ್ನೈಕ ಜಂಬುಕೇಶ್ವರ ದೇವಾಲಯವು ಒಂದು ದೊಡ್ಡ ದೇವಾಲಯ. ಇದು ಸುಮಾರು ಹದಿನೆಂಟು ಎಕರೆ ಪ್ರದೇಶದಲ್ಲಿ ಉದ್ದ ಮತ್ತು ಎತ್ತರದ ಗೋಡೆಗಳು, ನಾಲ್ಕು ದಿಕ್ಕುಗಳಲ್ಲಿ ಗೋಪುರಗಳು ಮತ್ತು ಐದು ಅಂಗಳಗಳನ್ನ ಹೊಂದಿದೆ. ಅಖಿಲಾಂಡೇಶ್ವರಿ ದೇವಿಯ ದೇವಾಲಯವು ನಾಲ್ಕನೇ ಪ್ರಾಂಗಣದಲ್ಲಿದೆ. ಪೂರ್ವಕ್ಕೆ ಎದುರಾಗಿರುವ ಪ್ರತ್ಯೇಕ ದೇವಾಲಯದಲ್ಲಿ ಬ್ರಹ್ಮಾಂಡದ ದೇವತೆಯಾದ ಅಖಿಲಾಂಡೇಶ್ವರಿಯನ್ನ ಚಿತ್ರಿಸಲಾಗಿದೆ. ಐದನೇ ಒಳಗಿನ ಪ್ರಾಂಗಣದಲ್ಲಿ ಜಂಬುಕೇಶ್ವರ ದೇವತೆಯನ್ನ ಸ್ವಯಂ ಪೂರ್ಣ ಅಪ್ಪುಲಿಂಗಂ ಆಗಿ ಪ್ರತಿಷ್ಠಾಪಿಸಲಾಗಿದೆ.
ಅಖಿಲಾಂಡೇಶ್ವರಿ ದೇವಾಲಯದ ಬಗೆಗೆ. ತಿರುವನ್ನೇಕಾವು ಅಖಿಲಾಂಡೇಶ್ವರಿ ದೇವಿಯ ಸ್ಥಾನವಾಗಿದೆ. ಅಖಿಲಾಂಡೇಶ್ವರಿ ದೇವಿಯ ಕಿವಿಗಳಲ್ಲಿರುವ ಕಿವಿ ಓಲೆಗಳು ದೊಡ್ಡದಾಗಿರುತ್ತೆ ಮತ್ತು ಭಕ್ತರ ಕಣ್ಣುಗಳಿಗೆ ತುಂಬಾ ಪ್ರಕಾಶಮಾನವಾಗಿರುತ್ತೆ. ಈ ಕಿವಿ ಓಲೆಗಳನ್ನ ತಡಕಂಗಳು ಎಂದು ಕರೆಯಲಾಗುತ್ತೆ. ದೇವಾಲಯದ ಇತಿಹಾಸದ ಪ್ರಕಾರ ಹಿಂದೆ ಅಂಬಾಳು ಅಂದ್ರೆ ಅಖಿಲಾಂಡೇಶ್ವರಿ ತುಂಬಾ ಉಗ್ರ ಮತ್ತು ಕ್ರೂರಿಯಾಗಿದ್ದಳು ಮತ್ತು ಭಕ್ತರು ಅವಳನ್ನ ಪೂಜಿಸಲು ತುಂಬಾ ಹೆದರುತ್ತಿದ್ದರು. ಆದ್ದರಿಂದ ಶ್ರೀ ಆದಿಶಂಕರರು ಅಂಬಾಳ ಕೋಪವನ್ನ ಅಂದ್ರೆ ದೇವತೆಯ ಕೋಪವನ್ನ ಶಾಂತಗೊಳಿಸಲು ಶ್ರೀ ಚಕ್ರದ ರೂಪದಲ್ಲಿ ಈ ಕಿವಿಯೋಲೆಗಳನ್ನ ಸ್ಥಾಪಿಸಿದರು ಎಂದು ಉಲ್ಲೇಖವಿದೆ. ತಾಯಿಯ ಕೋಪವನ್ನ ಶಾಂತಗೊಳಿಸಲು ಅವರು ಮುಂಭಾಗದಲ್ಲಿ ವಿನಾಯಕನನ್ನ ಮತ್ತು ಹಿಂಭಾಗದಲ್ಲಿ ಮುರುಗನನ್ನ ಸ್ಥಾಪಿಸಿದ್ದಾರೆ ಅಂತ ಹೇಳಲಾಗಿದೆ. ದೇವಾಲಯದಲ್ಲಿ ಶಿವನನ್ನು ಮತ್ತು ಪಾರ್ವತಿಯನ್ನು ಅಂದ್ರೆ ಅಖಿಲಾಂಡೇಶ್ವರಿಯನ್ನ ಪರಸ್ಪರ ವಿರುದ್ಧವಾಗಿ ಸ್ಥಾಪಿಸಲಾಗಿದೆ. ಅಂತಹ ದೇವಾಲಯಗಳನ್ನ ಉಪದೇಶ ಸ್ಥಳಗಳು ಎಂದು ಕರೆಯಲಾಗುತ್ತೆ. ಈ ದೇವಾಲಯದಲ್ಲಿ ದೇವಿಯು ವಿದ್ಯಾರ್ಥಿಯಂತೆ ಮತ್ತು ಜಂಬುಕೇಶ್ವರನು ಗುರುವಿನಂತೆ ಇದ್ದುದರಿಂದ ಇತರ ಶಿವ ದೇವಾಲಯಗಳಂತೆ ಈ ದೇವಾಲಯದಲ್ಲಿ ಶಿವ ಮತ್ತು ಪಾರ್ವತಿಯರಿಗೆ ತಿರುಕಲ್ಯಾಣ ಅಂದ್ರೆ ಮದುವೆ ನಡೆಸಲಾಗುವುದಿಲ್ಲ. ಇರುವ ಜಂಬುಕೇಶ್ವರ ಲಿಂಗದ ಬಗೆಗೆ. ಇಲ್ಲಿರುವ ಜಂಬುಲಿಂಗವನ್ನ ದೇವಿಯೇ ಮಾಡಿದ್ದಾಳೆ. ಒಮ್ಮೆ ದೇವಿಯು ಭೂಮಿಗೆ ಬಂದು ಶಿವನನ್ನು ಪೂಜಿಸಲು ನಿರ್ಧರಿಸಿದಳು. ಅವಳು ಸುಂದರವಾದ ಕಾವೇರಿಯಿಂದ ಸ್ವಲ್ಪ ನೀರನ್ನು ತೆಗೆದುಕೊಂಡು ಲಿಂಗವನ್ನ ಮಾಡಿದಳು. ದೇವಿಯ ಪವಿತ್ರ ಪಾತ್ರೆಗಳಲ್ಲಿನ ನೀರು ಲಿಂಗವಾಗಿ ಬದಲಾಯಿತು. ದೇವಿಯು ಆ ಲಿಂಗವನ್ನ ಪೂಜಿಸಲು ಸಂತೋಷ ಪಟ್ಟಳು. ಲಿಂಗವು ನೀರಿನಿಂದ ಮಾಡಲ್ಪಟ್ಟಿದ್ದರಿಂದ ಇದನ್ನ ಜಂಬುಕೇಶ್ವರರ್ ಎಂದು ಕರೆಯಲಾಗುತ್ತೆ. ಈ ದೇವಾಲಯದ ವಿಶೇಷ ಗುಣಲಕ್ಷಣಗಳು: ಅಖಿಲಾಂಡೇಶ್ವರಿ ದೇವತೆ ತನ್ನ ಪತಿ ಶಿವನನ್ನು ಪೂಜಿಸುತ್ತಿದ್ದುದರಿಂದ ಇಂದಿಗೂ ಮಧ್ಯಾಹ್ನ ಮುಖ್ಯ ಅರ್ಚಕರು ಹೆಣ್ಣಿನಂತೆ ವೇಷ ಧರಿಸಿ ಜಂಬುಕೇಶ್ವರ ಮತ್ತು ಹಸುವಿಗೆ ಪೂಜೆ ಸಲ್ಲಿಸುತ್ತಾರೆ. ಮಧ್ಯಾಹ್ನ ಪೂಜೆ ಬಹಳ ಪ್ರಸಿದ್ಧವಾಗಿದೆ ಮತ್ತು ಪ್ರತಿದಿನ ಯಾತ್ರಿಕರು ಇದಕ್ಕೆ ಹಾಜರಾಗುತ್ತಾರೆ. ಈ ಸಂದರ್ಭದಲ್ಲಿ ಕರುಂಬಸು ಎಂಬ ವಿಶೇಷ ವಿಧದ ಕಪ್ಪು ಹಸುವನ್ನ ಪೂಜೆಗಾಗಿ ಬಳಸಲಾಗುತ್ತೆ. ಲಿಂಗಕ್ಕೆ ಅನ್ನಾಭಿಷೇಕ, ಬೇಯಿಸಿದ ಅನ್ನದೊಂದಿಗೆ ಶುದ್ಧೀಕರಣ ದೇವಾಲಯದಲ್ಲಿ ದೈನಂದಿನ ಆಚರಣೆಯಾಗಿದೆ. ಈ ದೇವಾಲಯವು ಶಾಸ್ತ್ರೀಯ ಭಾರತೀಯ ನೃತ್ಯವಾದ ಹಬ್ಬವಾದ ವಾರ್ಷಿಕ ನಾಟ್ಯಾಂಜಲಿಯನ್ನ ಆಯೋಜಿಸುವ ಸ್ಥಳಗಳಲ್ಲಿ ಒಂದಾಗಿದೆ. ಇನ್ನು ತಿರುವನ್ನೆಕಾವಲ್ ಜಂಬುಕೇಶ್ವರ ದೇವಸ್ಥಾನದ ಬಗ್ಗೆ ಸ್ವಲ್ಪ ಮಾಹಿತಿ. ಇನ್ನೊಂದು ವಿಡಿಯೋದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.